My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you.
ಕೇಳಿ ಪ್ರಿಯರೇ, ಮಕ್ಕಳನ್ನು ಪ್ರೀತಿಸಬೇಕು. ಎರಡನೇದು, ಮಕ್ಕಳಿಗೋಸ್ಕರ ಪ್ರಾರ್ಥಿಸಬೇಕು. ಮೂರನೇದು, ಮಕ್ಕಳನ್ನು ಪರಿಶುದ್ಧರನ್ನಾಗಿ ಬೆಳೆಸಬೇಕು. ಮಕ್ಕಳಿರುವಂತಹ ತಂದೆ ತಾಯಿಗಳೇ, ಹೇಗೆ ಪ್ರೀತಿಸಬೇಕೆಂದು ಹಂಚಿಕೊಂಡಿದ್ದೇನೆ, ಹೇಗೆ ಮಕ್ಕಳಿಗೋಸ್ಕರ ಪ್ರಾರ್ಥಿಸಬೇಕೆಂದು ಹಂಚಿಕೊಂಡಿದ್ದೇನೆ. ಹೇಗೆ ಪ್ರಾರ್ಥಿಸಬೇಕು ಹೇಳಿ? ಬೆಳಗಿನ ಮುಂಜಾನೆಯ ಜಾವದಲ್ಲಿ ನೀವು ಎದ್ದು ನೀರನ್ನೋ ಎಂಬಂತೆ ನಿಮ್ಮ ಹೃದಯವನ್ನು ಯೆಹೋವನ ಮುಂದೆ ನಿಮ್ಮ ಮಕ್ಕಳಿಗೋಸ್ಕರ ನಿಮ್ಮ ಎರಡು ಕೈಗಳನ್ನು ಮೇಲೆ ಕೆತ್ತಿ ಪ್ರಾರ್ಥನೆ ಮಾಡಿರಿ ಎಂದು ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ಹೇಗೆ ಪ್ರಾರ್ಥನೆ ಮಾಡಬೇಕು ಹೇಳಿರಿ? ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಬೇಕು. ಯಾವಾಗ ಪ್ರಾರ್ಥನೆ ಮಾಡಬೇಕು? ಮುಂಜಾನೆಯ ಜಾವದಲ್ಲಿ, ಅಂದರೆ ಮುಂಜಾನೆ ಜಾವ 3 ಗಂಟೆಯಿಂದ 6 ಗಂಟೆಯ ಮಧ್ಯದಲ್ಲಿ ಎದ್ದು ಪ್ರಾರ್ಥಿಸಬೇಕು. ಹಾಗೆ ಪ್ರಾರ್ಥಿಸ್ಲಿಕ್ಕಾಗ್ಲಿಲ್ಲ ಎನ್ನುವಂಥವ್ರು ಯಾರಾದರೂ ಇದ್ದರೆ ಒಮ್ಮೆ ಕೈ ತೋರಿಸ್ತೀರಾ? ಏನು ಪರವಾಗಿಲ್ಲ. Yes, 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 right. ಕರ್ತನಾದ ದೇವರು ಬೈಬಲ್ನಲ್ಲಿ ಹೇಳೋದೇನೆಂದರೆ, ಇನ್ನು ಮೊಬ್ಬಾಗಿರುವಾಗಲೇ ನೀವು ಎದ್ದು ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂದು ಬೈಬಲ್ನಲ್ಲಿದೆ.
ಯೋಬನು ಏನ್ ಮಾಡಿದನೆಂದು ನೋಡೋಣ ಬನ್ನಿ. ಯೋಬನ ಪುಸ್ತಕ 1ನೇ ಅಧ್ಯಾಯ ಓದುತ್ತಿದ್ದೇನೆ, 5ನೇ ವಚನ. ಔತಣ ಸರದಿ ತೀರಿದ ನಂತರ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಅವರನ್ನು ಶುದ್ಧಿಪಡಿಸಿ ಅರುಣೋದಯದಲ್ಲಿಯೇ ಎದ್ದು ಅವರಲ್ಲಿ ಒಬ್ಬೊಬ್ಬರಿಗೋಸ್ಕರ ಹೋಮಗಳನ್ನು ಅರ್ಪಿಸಿದನು ಅಂತ ಇದೆಯಾ, ಇಲ್ಲವೇ ಅರ್ಪಿಸುತ್ತಾ ಇದ್ದನು ಅಂತ ಇದೆಯಾ? ಅಂದರೆ ಅರ್ಥವೇನು? ಯಾವುದೋ ಒಂದು ದಿನ ಬೆಳಗ್ಗೆ ಎದ್ದು ದೇವರ ಸನ್ನಿಧಿಯಲ್ಲಿ ಯಜ್ಞ ಅರ್ಪಿಸಲಿಲ್ಲ ಪ್ರಿಯರೇ. ಪ್ರತಿದಿನ ತನ್ನ ಮಕ್ಕಳಿಗೋಸ್ಕರ ಹೋಮಗಳನ್ನು ಅರ್ಪಿಸುತ್ತಾ ಇದ್ದನು. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು. ಯೋಬನು ನೀತಿವಂತನಾಗಿದ್ದನು. ದೇವರು ಅವನಿಗೆ ಕೊಟ್ಟಿರುವ ಮಕ್ಕಳು ಏನಾದರೂ ತಪ್ಪು ಮಾಡಿದ್ದಾರೇನೋ, ಪಾಪ ಮಾಡಿದ್ದಾರೇನೋ, ಮಾಡಿ ದೇವರನ್ನು ದುಃಖಪಡಿಸಿದ್ದಾರೆಂದು ನೆನೆಸಿ ಪ್ರತಿ ಉದಯಕಾಲದಲ್ಲಿಯೇ ಎದ್ದು ಹೋಮಗಳನ್ನು ಅರ್ಪಿಸುತ್ತಾ ಅವರು ಮಾಡಿರುವಂತಹ ಪಾಪಗಳ ಪ್ರಾಯಶ್ಚಿತ್ತವಾಗಿ ಹೋಮಗಳನ್ನು ಅರ್ಪಿಸುತ್ತಾ ಇದ್ದನಂತೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಉದಯಕಾಲದಲ್ಲಿಯೇ ಎದ್ದು ಇರುವಂತಹ ಮಕ್ಕಳೆಲ್ಲರಿಗೋಸ್ಕರ ಕಟ್ಟಿಗೆಗಳನ್ನು ಜೋಡಿಸಿ, ಹೋಮಕ್ಕಾಗಿ ಕುರಿಗಳನ್ನು ತರಿಸಿ, ಅವುಗಳನ್ನು ವಧಿಸಿ, ಒಬ್ಬೊಬ್ಬರಿಗೋಸ್ಕರ ಒಂದೊಂದು ಹೋಮಗಳನ್ನು ಪ್ರತಿದಿನ ಅರ್ಪಿಸಲು ಕನಿಷ್ಠ 2-3 ಗಂಟೆ ಹಿಡಿಯುತ್ತೆ ಅಲ್ಲವೋ? ಅಷ್ಟು ಬೇಕಾಗುತ್ತೋ ಇಲ್ಲವೋ? ಅದಕ್ಕೆ ಖರ್ಚಾಗುತ್ತದೋ ಇಲ್ಲವೋ? ಆದಾಗ್ಯೂ ಮಾಡಿದ ಪ್ರಿಯರೇ, ಯೋಬನು ತನ್ನ ಮಕ್ಕಳೆಲ್ಲರಿಗೋಸ್ಕರ ಪ್ರತಿದಿನ ಉದಯಕಾಲದಲ್ಲಿಯೇ ಎದ್ದು ಹೋಮಗಳನ್ನು ಅರ್ಪಿಸುತ್ತಾ ಇದ್ದ. ಈ ದಿನ ನೀವು ನಾವು ಹೋಮಗಳನ್ನು ಅರ್ಪಿಸುವ ಅವಶ್ಯಕತೆ ಇಲ್ಲ. ಕಾರಣವೇನೆಂದರೆ ಕರ್ತನಾದ ಯೇಸುಕ್ರಿಸ್ತನು ನಿಮಗೋಸ್ಕರ ನನಗೋಸ್ಕರ ಶಿಲುಬೆಯ ಮೇಲೆ ಪಾಪ ಪರಿಹಾರ ಯಜ್ಞವಾಗಿ ತನ್ನನ್ನು ತಾನೇ ಅರ್ಪಿಸಿಕೊಟ್ಟಿದ್ದಾರೆ, ಮರಣ ಹೊಂದಿದ್ದಾರೆ. ಆತನು ಸುರಿಸಿದ ರಕ್ತದ ಮುಖಾಂತರ ನಮ್ಮೆಲ್ಲರಿಗೆ ಪಾಪ ಕ್ಷಮಾಪಣೆ ದೊರಕಿದೆ. ಈ ದಿನ ತಂದೆಯಾಗಿ ತಾಯಿಯಾಗಿ ನೀವು ನಾವು ಮಾಡಬೇಕಾದದ್ದೇನೆಂದರೆ ಉದಯದಲ್ಲಿಯೇ ಎದ್ದು, ಅರುಣೋದಯದಲ್ಲಿಯೇ ಎದ್ದು ನಮ್ಮ ಮಕ್ಕಳಿಗೋಸ್ಕರ ಏನ್ ಮಾಡಬೇಕು ಹೇಳಿ? ಪ್ರಾರ್ಥನೆ ಮಾಡಬೇಕು. ಆ ಮಕ್ಕಳ ಕ್ಷೇಮಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕು. ನಮಗೆ ಗೊತ್ತಾಗದಂತೆ ಆ ಮಕ್ಕಳು ಪಾಪ ಮಾಡಿದಾರೇನೋ, ತಪ್ಪು ಮಾಡಿದಾರೇನೋ, ದೋಷ ಮಾಡಿದಾರೇನೋ, ಅವರ ಪರವಾಗಿ ತಂದೆ ತಾಯಿಗಳಾಗಿ ನಾವು ಪಶ್ಚಾತ್ತಾಪ ಪಡಬೇಕು. ಅದು ನಮ್ಮ ಕನಿಷ್ಠ ಜವಾಬ್ದಾರಿಕೆಯಾಗಿದೆ. ಮೋಶೆ ಜನಿಸಿದ ಕಾಲದಲ್ಲಿ ಒಂದು ಆಜ್ಞೆ ಇತ್ತು. ಫರೋ ಮಾಡಿರುವ ಆಜ್ಞೆ ಏನೆಂದರೆ, ಗಂಡು ಮಕ್ಕಳು ಹುಟ್ಟುವುದಾದರೆ ಕೊಂದು ಹಾಕಿರಿ, ಅವರು ಬದುಕುವ ಹಾಗಿಲ್ಲ. ಗಂಡು ಮಗು ಹುಟ್ಟುವುದಾದರೆ ಆ ಮಗುವನ್ನು ಕೊಂದು ಹಾಕಬೇಕಿತ್ತು. ಈ ದಿನಗಳಲ್ಲಿ ಸಾಧಾರಣವಾಗಿ ಹೆಣ್ಣು ಮಗು ಹುಟ್ಟಿದೆ ಎಂದು ಗೊತ್ತಾದರೆ ಸಾಕು, ಕೆಲವರು ಕೊಂದು ಹಾಕ್ತಾರೆ. ನಿಜವಾಗ್ಲೂ ಅದು ದುರ್ಮಾರ್ಗತನ. ಆ ಕಾಲದಲ್ಲಿ ಗಂಡ್ಮಗು ಹುಟ್ಟಿದೆ ಎಂದು ಗೊತ್ತಾಗಿದ್ದ ಕೂಡಲೇ ಕೊಂದು ಹಾಕ್ತಿದ್ರು. ಮೋಶೆ ಜನಿಸಿದಂತಹ ಕಾಲವು ಬಹಳ ಅಪಾಯಕರವಾದ ಕಾಲವಾಗಿತ್ತು, ಪ್ರಾಣಕ್ಕೆ ಹಾನಿಯಾಗಿತ್ತು. ಅಂತಹ ಕಾಲದಲ್ಲಿ ಮೋಶೆಯ ತಾಯಿ ಮೋಶೆಯನ್ನು ಎಷ್ಟು ಜಾಗರೂಕತೆಯಿಂದ ಬೆಳೆಸಲು ಸಾಧ್ಯವೋ ಅಷ್ಟು ಜಾಗರೂಕತೆಯಿಂದ ಬೆಳೆಸುತ್ತಾಳೆ. ಆ ನಂತರ ಇನ್ನು ನನ್ನಿಂದ ಆಗಲ್ಲ ಅಂದುಕೊಂಡಾಗ ಅವಳೇನ್ ಮಾಡ್ತಾಳೆ ಗೊತ್ತಾ? ಒಂದು ಜಂಬು ಪೆಟ್ಟಿಗೆ ತೆಗೆದುಕೊಳ್ತಾಳೆ. ಆ ಜಂಬು ಪೆಟ್ಟಿಗೆ ಒಳಗಡೆ ಚೆನ್ನಾಗಿ ತಂತಿಯನ್ನು ಸುತ್ತುತ್ತಾಳೆ. ತಂತಿ ಅಂದರೆ ನಿಮಗೆ ಗೊತ್ತಲ್ಲವೋ? ಕಬ್ಬಿಣದ ತಂತಿ ಸುತ್ತುತ್ತಾಳೆ. ಆ ಜಂಬು ಪೆಟ್ಟಿಗೆಯಲ್ಲಿ ಮಗುವನ್ನು ಇಡುತ್ತಾಳೆ. ತಂದೆಯೆಂದರೆ ತಾಯಿಯೆಂದರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿರುವಾಗ, ನಮ್ಮ ಕಣ್ಣುದೃಷ್ಟಿಯಲ್ಲಿ ಇರುವಾಗ ಅವರನ್ನು ನಾವು ಜಾಗರೂಕರಾಗಿ ಕಾಪಾಡಿಕೊಳ್ತೇವೆ. ಆದರೆ ನಾಳಿನ ದಿನದಲ್ಲಿ ಅವರು ಕಾಲೇಜಿಗೆ ಹೋಗಬೇಕಾಗುತ್ತೆ. ಇತರ ಪಟ್ಟಣಕ್ಕೆ, ಇತರ ಪ್ರಾಂತ್ಯಕ್ಕೆ, ಇತರ ದೇಶಕ್ಕೆ ನಮ್ಮ ಮಕ್ಕಳು ಕೂಡ ಹೋಗಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ರೆಕ್ಕೆಯ ಅಡಿಯಲ್ಲಿ ಬೆಳೆದಿರುವ ನಮ್ಮ ಮಕ್ಕಳು ಸಡನ್ನಾಗಿ ಗೂಡು ಬಿಟ್ಟು ಹೊರಗೆ ಹೋಗಬೇಕಾದಾಗ ತಂದೆಯಾಗಿರ್ಬೋದು, ತಾಯಿಯಾಗಿರ್ಬೋದು, ಎಷ್ಟೋ ಆವೇದನೆ ಇರುತ್ತೆ, ಎಷ್ಟೋ ಭಯ ಇರುತ್ತೆ. ಒಬ್ಬಳೇ ಒಬ್ಬ ಮಗಳಿದ್ದಾಳೆ, ಯಾವತ್ತೂ ಮನೆ ಬಿಟ್ಟು ಹೋಗ್ಲಿಲ್ಲ. ಒಬ್ಬನೇ ಒಬ್ಬ ಮಗನಿದ್ದಾನೆ, ಯಾವತ್ತೂ ನಮ್ಮಿಂದ ದೂರ ಆಗ್ಲಿಲ್ಲ. ಈಗ ದೂರ ಇರಬೇಕಾಗ್ತಿದೆ, ದೂರ ಇರುವುದಕ್ಕಾಗಿ ಹೋಗ್ತಿದ್ದಾನೆ. ನನ್ನ ಮಗಳು ಏನಾಗ್ತಾಳೋ, ನನ್ನ ಮಗನಿಗೆ ಏನಾಗುತ್ತೋ, ದೇಶವಲ್ಲದ ದೇಶ, ಭಾಷೆ ಬರಲಾರ್ದ ದೇಶ, ಪರಿಚಯವಿಲ್ಲದ ಪ್ರದೇಶ, ನನ್ನ ಮಗ ಹೇಗ್ ಮಾಡ್ತಾನೋ, ನನ್ನ ಮಗಳು ಹೇಗ್ ಮಾಡ್ತಾಳೋ ಎನ್ನುವಂತಹ ಭಯವು ಖಚಿತವಾಗಿ ತಂದೆ ತಾಯಿಗಳ ಹೃದಯದಲ್ಲಿರುತ್ತೆ. ಬಹುಶಃ ಈ ದಿನ ನಿಮ್ಮ ಮಕ್ಕಳು ಚಿಕ್ಕ ಮಕ್ಕಳಾಗಿರಬಹುದು. ಅವರು ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವರು ನಿಮ್ಮ ಪೋಷಣೆಯಲ್ಲಿಯೇ ಬೆಳೆಯುತ್ತಾರೆ. ನನಗಿಬ್ಬರು ಮಕ್ಕಳಿದ್ದಾರೆ, ಪ್ರಿನ್ಸ್ ಮತ್ತು ಸುಹಾಸ್ ಎಂಬುದಾಗಿ. ಪ್ರಿನ್ಸ್ ಮಗನು 20 ವರ್ಷ ವಯಸ್ಸು ಬರುವವರೆಗೂ ನನ್ನನ್ನು ಎಂದೂ ಬಿಟ್ಟು ಹೋಗಲಿಲ್ಲ. ಸುಹಾಸ್ ಮಗನು 19 ವರ್ಷದವನಾಗುವವರೆಗೂ ಯಾವತ್ತೂ ಮನೆ ಬಿಟ್ಟು ಹೋಗಲಿಲ್ಲ. ಆದರೆ ಕಾಲೇಜ್ ಸ್ಟಡೀಸ್ ನಿಮಿತ್ತ ದೇವರ ಸೇವೆ ಮಾಡುವುದಕ್ಕೋಸ್ಕರ, ಅದಕ್ಕೆ ಬೇಕಾದ ವಿದ್ಯಾಭ್ಯಾಸ ಮಾಡುವುದಕ್ಕೋಸ್ಕರ ಹೊರಟು ಹೋದಾಗ ನನ್ನ ಮನಸ್ಸು ಸ್ವಲ್ಪವೂ ಅಂಗೀಕರಿಸಲಿಲ್ಲ. ವಿದೇಶಕ್ಕಂತೂ ಕಳಿಸುವುದು ನನಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೆ ಆ ನನ್ನ ಮಗನು ಆ ರೀತಿ ಹೋಗಿ ಓದುವುದು ದೇವರ ಚಿತ್ತವೆಂದು ಗ್ರಹಿಸಿದಾಗ ಕಳಿಸಿಕೊಡಬೇಕಾಯಿತು. ಒಬ್ಬ ಮಗನನ್ನು ಮೊದಲು ಕಳಿಸಿ ಎರಡನೇ ಮಗನಿಗೆ ನಂತರ ಕಳಿಸಿದರೆ ಚೆನ್ನಾಗಿರ್ತಿತ್ತು. ಆದರೆ ಜರುಗಿದ್ದೇನು ಗೊತ್ತಾ? ಆಲ್ಮೋಸ್ಟ್ 3-4 ಮಂತ್ಸಲ್ಲಿ ಇಬ್ಬರನ್ನು ಕೂಡ ಕಳಿಸಿಕೊಡಬೇಕಾಯ್ತು. 20 ವರ್ಷಗಳವರೆಗೂ ಯಾವತ್ತೂ ನಮ್ಮಿಂದ ದೂರ ಇರದೇ ಇರುವ ಮಕ್ಕಳು ಅವ್ರು ಯಾವತ್ತೂ ಹೊರಗೆ ಹೋಗದೆ ಮನೆಯಲ್ಲೇ ಕಾಣಿಸಿಕೊಳ್ತಾ ಇದ್ರು. ಸಡನ್ ಆಗಿ ಅವರಿಬ್ಬರೂ ಕೂಡ ಹೊರಗೆ ಹೋದಾಗ ತಂದೆ ತಾಯಿಗಳಾದ ನಮಗೆ ಸ್ವಲ್ಪ ಬೇಸರ ಉಂಟು ಮಾಡುತ್ತೆ. ಒಮ್ಮೆ ಆ ಸಮಸ್ಯೆ ನನಗಿರಲಿಲ್ಲ. ಆದರೆ ನಂತರ ಮಕ್ಕಳು ಬೆಳೆಯುತ್ತಾ ಇರುವ ಹಾಗೆ ಆ ಮಕ್ಕಳು ನಮ್ಮ ಗೂಡು ಬಿಟ್ಟು ಹೊರಟು ಹೋಗಬೇಕಾದ ಸಮಯ ಬಂದಾಗ ಹೊರಟು ಹೋಗಲೇಬೇಕು. ತಮ್ಮ ತಂಗಿಯಂದಿರೇ, ಈ ಮಾತು ನಿಮ್ಗೆ ಅರ್ಥ ಆಗದೇ ಇರಬಹುದು, ಆದರೆ ಜಾಗರೂಕತೆಯಿಂದ ನಿಮ್ಮ ಹೃದಯದಲ್ಲಿ ನನ್ನ ಮಾತುಗಳನ್ನು ಬರೆದಿಟ್ಕೊಳ್ರಿ. ಹಾಗೆ ಮಕ್ಕಳನ್ನು ಹೊರಗೆ ಕಳಿಸಿಕೊಡಬೇಕಾದಾಗ, ಪ್ರಮಾದಕರವಾದಂತಹ ಪ್ರಪಂಚದಲ್ಲಿ ಮಕ್ಕಳನ್ನು ಬಿಟ್ಟು ಬಿಡಬೇಕಾದಾಗ ಏನ್ ಮಾಡಬೇಕು? ಯಾವ ಕಡೆ ನೋಡಿದ್ರೂ ಪಾಪ ಹೆಚ್ಚಾಗ್ತಾ ಇದೆ, ದಿನೇ ದಿನೇ ಪಾಪ ಹೆಚ್ಚಾಗ್ತಾ ಇದೆ. 12 ವರ್ಷದ ಹುಡುಗಿಯರು, 13 ವರ್ಷದ ಹುಡುಗಿಯರು ಗರ್ಭಧರಿಸುವ ಕಾಲ ಇದಾಗಿದೆ. ಭಯಂಕರವಾದ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೇವೆ. 8 ವರ್ಷದ ಹುಡುಗ, 9 ವರ್ಷದ ಹುಡುಗ, 10 ವರ್ಷದ ಹುಡುಗ ರೇಪ್ ಮಾಡುವಂತಹ ಕಾಲ ಇದಾಗಿದೆ.
ಅಂತಹ ದುರ್ಮಾರ್ಗತನದ ದುಷ್ಟತ್ವದಿಂದ ತುಂಬಿದ ಅಂತಹ ಪಾಪಿಷ್ಟ ಸಮಾಜ ನಮ್ಮ ಸುತ್ತಲೂ ಧಾವಿಸಿದೆ. ಮೋಶೆ ಜನಿಸಿದ ಕಾಲ ಬಹಳ ಪ್ರಮಾದಕರವಾಗಿತ್ತು. ಮರಣ ತಾಂಡವಿಸುತ್ತಾ ಇತ್ತು. ಆಗ ತಾಯಿ ಏನ್ ಮಾಡಿದಳು ಗೊತ್ತಾ? ನಂಬಿಕೆಯಿಂದಲೇ ತನ್ನ ಮನೆಯಲ್ಲಿ ತನ್ನ ಮಡಿಲಲ್ಲಿದ್ದಂತಹ ಮಗುವನ್ನು ತಂದು ಜಂಬು ಪೆಟ್ಟಿಗೆಯಲ್ಲಿಟ್ಟು ನಂಬಿಕೆಯಿಂದಲೇ ಆ ಜಂಬು ಪೆಟ್ಟಿಗೆಯ ಸುತ್ತಲೂ ತಂತಿಯನ್ನು ಸುತ್ತಿ, ದೇವರೇ, ನನ್ನ ಮಗನು ನನ್ನ ಕೈಯಲ್ಲಿ ನನ್ನ ಮನೆಯಲ್ಲಿರುವವರೆಗೂ ನಾನು ನನ್ನ ಪ್ರಾಣದಂತೆ ನೋಡಿಕೊಂಡಿದ್ದೇನೆ, ಪ್ರಾಣದಂತೆ ಪ್ರೀತಿಸಿದ್ದೇನೆ. ಈಗ ನನ್ನ ಮಗನು ಹೊರಗೆ ಕಳಿಸಿಕೊಡಬೇಕಾದ ದಿನ ಬಂದಿದೆ. ಆ ನನ್ನ ಮಗನನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತಿದ್ದೇನೆ ದೇವರೇ ಎಂದು ಹೀಗೆ ಆ ತಾಯಿ ನಂಬಿಕೆಯಿಂದ ಆ ಮಗುವನ್ನು ಪ್ರಮಾದಕರವಾಗಿರುವಂತಹ ನೈಲ್ ನದಿಯೊಳಗಡೆ ಜಂಬು ಪೆಟ್ಟಿಗೆಯಲ್ಲಿಟ್ಟು ಬಿಟ್ಟು ಬಿಡ್ತಾಳೆ. ಹಾಗೆ ಬಿಟ್ಟು ಬಿಟ್ಟಾಗ ಆ ತಾಯಿ ಏನ್ ಮಾಡಿದಳು? ನಂಬಿಕೆಯನ್ನು ತೋರ್ಪಡಿಸುತ್ತಾಳೆ. ಹಾಗೆಯೇ ಹಿಂದೆ ಇದ್ದು ಪ್ರಾರ್ಥನೆಯಿಂದ ಕಾದುಕೊಂಡಿದ್ದಳು. ಫಲಿತವಾಗಿ ಏನಾಯಿತು? ಪ್ರಮಾದಕರವಾಗಿರುವಂತಹ ನೈಲ್ ನದಿಯಲ್ಲಿ ತನ್ನ ಮಗನನ್ನು ಬಿಟ್ಟು ಬಿಡಬೇಕಾದಾಗ ಪ್ರಾರ್ಥನೆಯಿಂದ ಬಿಟ್ಟು ಬಿಡ್ತಾಳೆ, ನಂಬಿಕೆಯಿಂದ ಬಿಟ್ಟು ಬಿಡುತ್ತಾಳೆ, ದೇವರ ಮೇಲಿನ ನಂಬಿಕೆಯಿಂದ ಬಿಟ್ಟು ಬಿಡುತ್ತಾಳೆ. ದೇವರು ಏನ್ ಮಾಡ್ತಾರೆ ಹೇಳಿ? ಆ ಮಗನಿಗೆ ಅಡ್ರೆಸ್ ಇಲ್ಲದಂತೆ ಮಾಡಿದರೋ? ಅಪಾಯ ಆಪತ್ತುಗಳಿಂದ ಕೊಂದು ಹಾಕಿದರೋ? ಇಲ್ಲ ಪ್ರಿಯರೇ, ಏನ್ ಮಾಡಿದ್ರು? ದೇವರು ಆ ಮಗನನ್ನು ಇಸ್ರಾಯೇಲ್ ಪ್ರಜೆಗಳನ್ನು ದಾಸತ್ವದೊಳಗಿಂದ ಬಿಡಿಸುವಂತಹ ಮಹಾ ದೊಡ್ಡ ನಾಯಕನನ್ನಾಗಿ ದೇವರು ಮಾಡಿದ್ರು. ಆ ತಾಯಿ ಏನ್ ಮಾಡಿದಳು ಒಮ್ಮೆ ನೋಡಿ. ಜಂಬು ಪೆಟ್ಟಿಗೆ ಸುತ್ತಲೂ ತಂತಿ ಸುತ್ತುತ್ತಾಳೆ. ಎದಕ್ಕಾಗಿ? ನೀರು ಆ ಜಂಬು ಪೆಟ್ಟಿಗೆ ಒಳಗಡೆ ಬರುವುದಾದರೆ ಮಗು ಮುಳುಗೋಗುತ್ತೆ. ಅದಕ್ಕಾಗಿಯೇ ಹೊರಗಡೆ ಪ್ರಮಾದಕರವಾಗಿರುವಂತಹ ಆ ನೈಲ್ ನದಿ ಮಗುವಿನ ಜೀವಿತದಲ್ಲಿ ಇಲ್ಲವೇ ಮಗು ಇರುವಂತಹ ಜಂಬು ಪೆಟ್ಟಿಗೆಯಲ್ಲಿ ಪ್ರವೇಶಿಸಲಾರದ ಹಾಗೆ ಸುತ್ತಲೂ ಅವಳೇನ್ ಮಾಡಿದಳು? ತಂತಿ ಸುತ್ತಿದಳು. ಲೋಕದಲ್ಲಿ ನಮ್ಮ ಮಕ್ಕಳು ಇರಲೇಬೇಕು, ಆದರೆ ಅದೇ ಲೋಕ ನಮ್ಮ ಮಕ್ಕಳ ಒಳಗಡೆ ಬರಲಾರದೆ ಇರಬೇಕಾದ್ರೆ ತಂದೆ ತಾಯಿಗಳಾಗಿ ನಾವೇನ್ ಮಾಡಬೇಕು? ಪ್ರಾರ್ಥನೆ ಎಂಬ ತಂತಿಯನ್ನು ಸುತ್ತಿ ನಮ್ಮ ಮಕ್ಕಳನ್ನು ಏನ್ ಮಾಡಬೇಕು? ಕಾಪಾಡಿಕೊಳ್ಳಬೇಕು. ತಂದೆ ತಾಯಿಗಳೇ ಕೇಳಿ, ನಮ್ಮ ಮಕ್ಕಳು ಹಾಳಾಗ್ತಿದ್ದಾರೆ, ಕೆಟ್ಟ ಹೋಗ್ತಿದ್ದಾರೆ, ದಾರಿ ತಪ್ತಿದ್ದಾರೆ, ದುಶ್ಚಟಗಳಿಗೆ ಒಳಗಾಗ್ತಿದ್ದಾರೆ ಎಂದು ಬೇಸರಗೊಂಡು ಬಾಧೆ ಪಡ್ತಿದ್ದೇವೆ. ಆದರೆ ಒಂದು ಪ್ರಶ್ನೆ, ಅವರಿಗೋಸ್ಕರ ನಿಜವಾಗ್ಲೂ ನಾವು ಮಾಡಬೇಕಾದಷ್ಟು ಪ್ರಾರ್ಥನೆ ಮಾಡಿದೇವಾ? ಅವರ ಸುತ್ತಲೂ ಹಾಕಬೇಕಾದಂತಹ ಪ್ರಾರ್ಥನೆ ಎಂಬ ಬೇಲಿ ನಾವು ಹಾಕಿದ್ದೇವಾ? ಒಂದು ಸಾರಿ ಆಲೋಚಿಸಿ. ಯೋಬನು ಮಾಡಿದ್ದೇನೆಂದು ಸೈತಾನನು ಹೇಳ್ತಾನೆ. ನೋಡೋಣ ಬನ್ನಿ. 1ನೇ ಅಧ್ಯಾಯ 10ನೇ ವಚನ. ಮುಂಚೆ ಓದಿದ್ದೇನು? ಉದಯಕಾಲದಲ್ಲಿಯೇ ಎದ್ದು ದೇವರ ಸನ್ನಿಧಿಯಲ್ಲಿ ಹೋಮಗಳನ್ನು ಅರ್ಪಿಸಿ ತನ್ನ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದನು ಯೋಬನು. ಈಗ 10ನೇ ವಚನ.
ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲಾ ಸ್ವಾಸ್ಥ್ಯಕ್ಕೂ ಸುತ್ತಲೂ ಬೇಲಿಯನ್ನು ಹಾಕಿದೀಯಲ್ಲ. ಯೋಬನ ಪ್ರಾರ್ಥನೆ ಏನ್ ಮಾಡಿತು ಗೊತ್ತಾ? ಯೋಬನಿಗಿರುವ ಸಮಸ್ತಕ್ಕೂ ಅವನ ಮನೆಗೂ ಅವನ ಮಕ್ಕಳ ಸುತ್ತಲೂ ಏನ್ ಮಾಡಿತು? ಬೇಲಿ ಹಾಕಿತು. ದುಷ್ಟನಾದ ಸೈತಾನನು ಯೋಬನಿಗಾಗಲಿ, ಯೋಬನಿಗಿರುವಂತಹ ಆಸ್ತಿಗಾಗಲಿ, ಯೋಬನಿಗಿರುವ ಮಕ್ಕಳಿಗಾಗಲಿ, ಅವನ ಕುಟುಂಬಕ್ಕಾಗಲಿ ಸೈತಾನನು ಮುಟ್ಲಿಕ್ಕಾಗಲಿಲ್ಲ. ಕಾರಣವೇನೆಂದರೆ ಯೋಬನು ಮಾಡಿರುವ ಪ್ರಾರ್ಥನೆಯ ನಿಮಿತ್ತ, ಅರ್ಪಿಸಿರುವ ಹೋಮಗಳ ನಿಮಿತ್ತ ದೇವರು ಸಂತೋಷಿಸಿ ಏನ್ ಮಾಡಿದ್ರು? ಯೋಬನ ಸುತ್ತಲೂ ಬೇಲಿ ಹಾಕಿದ್ರು. ಯಾವುದೇ ಅಪಾಯವಾಗಲಿ, ಆಪತ್ತಾಗಲಿ ಯೋಬನಿಗಾಗಲಿ, ಯೋಬನ ಮಕ್ಕಳಿಗಾಗಲಿ, ತನ್ನ ಕುಟುಂಬಕ್ಕಾಗಲಿ, ಅವನಿಗಿರುವ ಆಸ್ತಿಗಾಗಲಿ ಮುಟ್ಟಬಾರದು ಎಂಬುದಾಗಿ ಬೇಲಿ ಹಾಕಿದ್ರು. ಹಾಗೆ ಬೇಲಿ ಹಾಕಲು ಕಾರಣ ಏನು ಹೇಳಿ? ಯೋಬನ ಪ್ರಾರ್ಥನೆಯಾಗಿದೆ. ತಂದೆಯಂದಿರೇ, ಇನ್ನೂ ಮೊಬ್ಬಾಗಿರುವಾಗಲೇ ಎದ್ದು ನಮ್ಮ ಕುಟುಂಬದ ಸುತ್ತಲೂ ಬೇಲಿ ಹಾಕಿಕೊಳ್ಳುವ ಜವಾಬ್ದಾರಿಕೆ ತಂದೆಯಾದ ನಿಮ್ಮ ಮೇಲಿದೆ. ತಾಯಿಯಂದಿರೇ, ಮೋಶೆಯ ತಾಯಿಯ ಹಾಗೆ ಮಕ್ಕಳು ಲೋಕದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದರೂ ಮಕ್ಕಳ ಜೀವಿತದೊಳಗೆ ಲೋಕ ಬರಲಾರದೆ ಇರಬೇಕಾದರೆ ತಾಯಿಯಾಗಿ ನೀವೇನ್ ಮಾಡಬೇಕು? ಅಪಾಯ ಬರಲಾರ್ದಂತೆ, ಆಪತ್ತು ಬರಲಾರ್ದಂತೆ, ಮಕ್ಕಳನ್ನು ಮುಟ್ಟಲಾರದಂತೆ ತಾಯಿಯಾಗಿ ನೀವು ಮಕ್ಕಳ ಸುತ್ತಲೂ ಬೇಲಿ ಹಾಕಿಕೊಳ್ಳಬೇಕು. ಅಂದರೆ ಪ್ರಾರ್ಥನೆ ಎಂಬ ಬೇಲಿ ಹಾಕಿ ಅವರನ್ನು ಬೆಳೆಸಬೇಕು. ಒಮ್ಮೆ ಮಗ ಬಂದು, ಅಮ್ಮ ನನಗೆ ಆರ್ಮಿಯಲ್ಲಿ ಉದ್ಯೋಗ ಸಿಕ್ಕಿದೆ ಅಮ್ಮ ಎಂದು ಹೇಳಿದಾಗ ಆ ತಾಯಿ ಬಹಳ ಸಂತೋಷಪಟ್ಟಳು. ಮಗನೇ, ನಾವು ಮಾಡಿರುವ ಪ್ರಾರ್ಥನೆ ದೇವರು ಕೇಳಿ ಒಂದು ಒಳ್ಳೆ ಉದ್ಯೋಗ ನಿನಗೆ ಅನುಗ್ರಹಿಸಿದ್ದಾರೆ, ಬಹಳ ಸಂತೋಷ ಮಗನೇ ಎಂದು ಹೇಳಿ ಆ ಮಗನಿಗೆ ಆ ತಾಯಿ ಪ್ರಾರ್ಥನೆ ಮಾಡಿ ಕಳಿಸಿಕೊಟ್ಟಳು. ಹಾಗೆ ಪ್ರಾರ್ಥನೆ ಮಾಡಿ ಕಳಿಸಿಕೊಟ್ಟ ನಂತರ ಆರ್ಮಿಯಲ್ಲಿ ಆ ಮಗನ ಜವಾಬ್ದಾರಿಕೆ ಏನೆಂದರೆ, ಯಾವುದಾದರೂ ಸೈನಿಕನು ಯುದ್ಧದಲ್ಲಿ ಬಂದೂಕಿನ ಗುಂಡಿಗೆ ಒಳಗಾದರೆ, ಅಂದರೆ ಯುದ್ಧ ಜರುಗುತ್ತಿರುವಾಗ ಆ ರೀತಿ ಬಂದೂಕಿನ ಗುಂಡಿಗೆ ಒಳಗಾದವರನ್ನು ತಂದು ಆ ಯುದ್ಧ ಭೂಮಿಯಲ್ಲಿ ಡಾಕ್ಟರ್ ಅವರು ಹಾಕಿರುವಂತಹ ಟೆಂಟ್ ಒಳಗಡೆ ತರಬೇಕು. ಕೆಳಗೆ ಬಿದ್ದು ಗಾಯಗೊಂಡಿರುವ ಸೈನಿಕರನ್ನು ತಂದು ಡಾಕ್ಟರ್ ಇರುವ ಟೆಂಟ್ ಒಳಗಡೆ ಆ ಬೆಡ್ ಮೇಲೆ ಮಲಗಿಸುವಾಗ ಅಲ್ಲಿರುವ ಡಾಕ್ಟರ್ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕಾಪಾಡುತ್ತಾರೆ. ಇವನ ಕೆಲಸವೇನೆಂದರೆ ಅವರನ್ನು ಹೊತ್ತು ತಂದು, ಗಾಯಗೊಂಡ ಸೈನಿಕರನ್ನು ಹೊತ್ತು ತಂದು ಆ ಡಾಕ್ಟರ್ ಮುಂದೆ ಮಲಗಿಸಬೇಕು. ಭಯಂಕರವಾದ ಯುದ್ಧ ಜರುಗುತ್ತಾ ಇತ್ತು. ಕೆಲವೊಂದು ಸೈನಿಕರು ನೆಲಕ್ಕುರುಳಿ ಬೀಳ್ತಾ ಇದ್ರು. ಡಾಕ್ಟರ್ ಗಮನಿಸುತ್ತಾ ಇದ್ರು. ಅಲ್ಲಿರುವ ಈ ವ್ಯಕ್ತಿಗೆ ಹೇಳ್ತಾರೆ, ನೋಡು, ಬೇಗ ಹೋಗಿ ಆ ಮರ ಕೆಳಗೆ ಬಿದ್ದಿರುವ ಸೈನಿಕನನ್ನು ಹೊತ್ತುತ್ತಾ, ಹಾಗೆ ಅದರ ಪಕ್ಕದಲ್ಲಿ ಇನ್ನೊಬ್ಬನು ಬಿದ್ದಿದ್ದಾನೆ, ಅವನನ್ನು ಹೊತ್ತುತ್ತಾ, ಅಗೋ ಆ ಬಂಕರ್ ಹತ್ರ ಒಬ್ಬನು ಬಿದ್ದಿದ್ದಾನೆ, ಅವನನ್ನು ಹೊತ್ತುತ್ತಾ ಹೋಗು ಎಂದು ಹೇಳ್ತಾ ಇದ್ರೆ ಈ ಹುಡುಗನು ಟೈಮ್ ನೋಡಿಕೊಳ್ತಿದ್ದ. ಅಯ್ಯೋ, ಕಣ್ಮುಂದೆ ಆ ಸೈನಿಕರೆಲ್ಲ ಕೆಳಗೆ ಬಿದ್ದು ಸಾಯ್ತಾ ಇದ್ರೆ ಟೈಮ್ ನೋಡ್ಕೊಳ್ತಾ ಇದೆಯಲ್ಲ, ಹೋಗು, ಬೇಗನೆ ಹೋಗು ಅಂದಾಗ, ಸರ್ ಸರ್ ಒಂದ್ 5 ನಿಮಿಷ ಸರ್, 5 ನಿಮಿಷ ಹೋಗ್ತೇನೆ ಸರ್ ಎಂದು ಹೇಳ್ತಾ ಇದ್ದ. ಟೈಮ್ ನೋಡ್ಕೊಳ್ತಿದ್ದ.
ಹೋಗಿ ಅವರನ್ನು ಹೊತ್ತುತ್ತಾ ಅಂದ್ರೆ ಟೈಮ್ ನೋಡ್ಕೊಳ್ತೀಯಲ್ಲವೇ, ಇನ್ನೊಂದು 2 ನಿಮಿಷ ಸಾರ್, ಇನ್ನೇನು 1 ನಿಮಿಷ ಸಾರ್ ಎಂದು ಹೇಳುತ್ತಾ ಸಡನ್ ಆಗಿ ಹೊರಗಡೆ ಹೋಗ್ತಾನೆ. ಹೋಗಿ ಒಬ್ಬೊಬ್ಬರನ್ನು ಭುಜದ ಮೇಲೆ ಹೊತ್ತು ತರ್ತಾನೆ, ಡಾಕ್ಟರ್ ಮುಂದೆ ಮಲಗಿಸುತ್ತಾನೆ. ಮತ್ತೆ ಹೋಗ್ತಾನೆ, ಮತ್ತೊಬ್ಬನನ್ನು ಹೊತ್ತು ತರ್ತಾನೆ, ತಂದು ಡಾಕ್ಟರ್ ಮುಂದೆ ಟ್ರೀಟ್ಮೆಂಟ್ಗಾಗಿ ಮಲಗಿಸುತ್ತಾನೆ. ಹೀಗೆ ಬಿದ್ದಿರುವ ಎಲ್ಲಾ ಸೈನಿಕರನ್ನು ಓಡೋಡಿ ಹೋಗಿ ಹೊತ್ತು ತರ್ತಾನೆ. ಆ ಟೆಂಟ್ನಲ್ಲಿ ಎಲ್ಲರನ್ನು ಮಲಗಿಸ್ತಾನೆ. ಡಾಕ್ಟರು ತಕ್ಕ ಕಾಲದಲ್ಲಿ ಚಿಕಿತ್ಸೆ ಕೊಟ್ಟದ್ದರಿಂದ ಆ ಸೈನಿಕರೆಲ್ಲರೂ ಬದುಕಿ ಜೀವದಿಂದುಳಿಯುತ್ತಾರೆ. ಆದರೆ ಡಾಕ್ಟರ್ಸ್ಗಿರುವ ಪ್ರಶ್ನೆ ಏನೆಂದರೆ, ನಾವು ಈ ಹುಡುಗನಿಗೆ ಹೋಗು ಅಂತ ಹೇಳಿದ ಸಮಯದಲ್ಲಿ ಹೋಗಲಾರದೆ ತನ್ನ ವಾಚ್ ನೋಡುತ್ತಾ ವಾಚ್ ನೋಡುತ್ತಲೇ ಟೈಮ್ ಕಳೆದ. ಒಂದು ಸಮಯ ಬಂದ ಕೂಡಲೇ ನಾವು ಹೇಳದಿದ್ರೂ ಕೂಡ ತಾನೇ ಓಡೋಡಿ ಹೋಗ್ತಾನೆ, ಎಲ್ಲರನ್ನು ಹೊತ್ತು ತರ್ತಾನೆ, ಚೆನ್ನಾಗಿ ಎಲ್ಲರ ಪ್ರಾಣ ಕಾಪಾಡಿದ. ಅಷ್ಟಕ್ಕೂ ಯಾಕೆ ಟೈಮ್ ನೋಡ್ಕೊಂಡ ಎಂದು ಯೋಚಿಸಿ ಅವನಿಗೆ ಕರೆದು ಕೇಳ್ತಾರೆ, ಏನಪ್ಪಾ ಹೋಗಪ್ಪ, ಸೈನಿಕರು ಯಾರ್ಯಾರು ಬಿದ್ದಿದ್ದಾರೆ ಹೋಗ ಅವರನ್ನು ಕರೆತಾ ಅಂದ್ರೆ ನೀನು ಕನಿಷ್ಠ ಕಾಲು ಕೂಡ ಕದಲಿಸದೆ ಟೈಮ್ ನೋಡ್ತಾ ನಿಂತ್ಕೊಂಡೆ. ಆನಂತರ ಸಡನ್ನಾಗಿ ಓಡುತ್ತಾ ಹೋಗಿ ಅವರೆಲ್ಲರನ್ನು ಹೊತ್ಕೊಂಡು ತಂದೆ. ಆದರೆ ನಿನಗೇನೋ ಕನಿಷ್ಠ ಒಂದು ಬಂದೂಕಿನ ಗುಂಡು ತಗಲಲಿಲ್ಲ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡಿದೆ. ಈ ರೀತಿ ನೀನು ಟೈಮ್ ನೋಡ್ಕೊಳ್ಳೋದಕ್ಕೂ ಹೊರಗೆ ಹೋಗಿ ಎಲ್ಲರನ್ನು ಕಾಪಾಡುವುದಕ್ಕೂ ಏನ್ ಕಾರಣ, ಲಿಂಕ್ ಏನಾಗಿದೆ ಎಂದು ಕೇಳಿದ್ರು. ಆಗ ಆ ಹುಡುಗ ಹೇಳ್ತಾನೆ, ಏನಿಲ್ಲ ಸಾರ್, ನೀವು ನನಗೆ ಹೊರಗೋಗಿ ಅವರೆಲ್ಲರನ್ನು ಹೊತ್ತುತ್ತಾ ಅಂದಾಗ ಸಮಯ 11:55 ಆಗಿತ್ತು. ಸ್ವಲ್ಪ ಒಂದು 5 ನಿಮಿಷ ವೇಟ್ ಮಾಡಿ ಎಂದು ಹೇಳಲು ಕಾರಣವೇನೆಂದರೆ, ನನ್ನ ಅಮ್ಮ ನನಗೆ ಹೇಳಿದ್ದಾಳೆ ಸಾರ್, ಪ್ರತಿ 3 ಗಂಟೆಗೊಂದು ಸಾರಿ ನನಗೋಸ್ಕರ ಮೊಳಕಾಲೂರಿ ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ನೀವು 11:55 ಹೇಳಿದಿರಲ್ಲವೇ, 12 ಗಂಟೆಗೆ ನನ್ನ ತಾಯಿ ಮೊಳಕಾಲೂರಿ ಮನೆಯಲ್ಲಿ ಪ್ರಾರ್ಥಿಸ್ತಾಳೆ. ಆಕೆ ಮೊಳಕಾಲೂರಿ ಪ್ರಾರ್ಥಿಸುವಾಗ ನಾನು ಹೋಗುವುದಾದರೆ, ನನ್ನ ತಾಯಿ ಮೊಳಕಾಲೂರಿ ಪ್ರಾರ್ಥಿಸುತ್ತಾ ಇರುವುದಾದರೆ ನನಗೆ ಯಾವ ಅಪಾಯ, ಯಾವ ಕೇಡು ನನ್ನ ನೆರಳಿನ ಸಮೀಪಕ್ಕೂ ಬರೋದಿಲ್ಲ ಅಂದ. ನನ್ನ ತಾಯಿ ಪ್ರಾರ್ಥಿಸುವ ಸಮಯಕ್ಕಾಗಿ ಕಾದುಕೊಂಡಿದ್ದೆ ಸಾರ್ ಅಂದ. ಆ ತಾಯಿ ಮೊಳಕಾಲೂರಿದ್ದಕ್ಕಾಗಿಯೇ. ನಮ್ಮ ಸ್ವಂತ ಸೈನಿಕರಲ್ಲಿ ದೊಡ್ಡ ದೊಡ್ಡ ಆಯುಧಗಳಿದ್ರೂ ಕೂಡ ಅವರಿಗೆಲ್ಲ ಗಾಯಗಳಾಗಿವೆ. ನನ್ನ ಕೈಯಲ್ಲಿ ಯಾವ ಆಯುಧ ಇಲ್ಲದಿದ್ರೂ ಕೂಡ ಆ ಸೈನಿಕರನ್ನು ಹೊತ್ತು ತರಲು ಕಾರಣವೇನೆಂದರೆ, ಪ್ರಮಾದಕರವಾದ ಯುದ್ಧ ಭೂಮಿಯಲ್ಲಿ ನಾನು ಕ್ಷೇಮವಾಗಿರೋದಾದರೆ ನನ್ನ ಅಮ್ಮಳ ಪ್ರಾರ್ಥನೆ ಅಂದ. ಆ ಪ್ರಾರ್ಥನೆ ನನ್ನ ಸುತ್ತಲೂ ಬೇಲಿ ಹಾಕಿತು ಅಂದ. ತಂದೆ ಎಂದರೆ, ತಾಯಿ ಎಂದರೆ, ನನ್ನ ಮಗ ಹಾಳಾದ, ದಾರಿ ತಪ್ಪು ಹೋದ, ನನ್ನ ಮಗಳು ಹಾಳಾದಳು, ದಾರಿ ತಪ್ಪು ಹೋದಳು ಅನ್ನುತ್ತೇವೆ. ಇಷ್ಟಾನುಸಾರವಾಗಿ ಜೀವಿಸ್ತಿದ್ದಾರೆಂದು ನಾವು ಅಳ್ತಾ ಇದ್ದೇವೆ. ಆದರೆ ವಾಸ್ತವದಲ್ಲಿ ಅಳಬೇಕಾದದ್ದು ನಾವೇ, ನಮಗೋಸ್ಕರವೇ. ಅದನ್ನೇ ಅಲ್ಲವೋ ಯೇಸು ಹೇಳಿದ್ದು, ತಾಯಿಯೆಂದರೇ ಯಾಕೆ ನನಗೋಸ್ಕರ ಅಳುತ್ತೀರಿ, ಅಳಬೇಡಿರಿ, ನಿಮಗೋಸ್ಕರ ಅಳಿಯಿರಿ. ತಂದೆಯೆಂದರೆ, ತಾಯಿಯೆಂದರೆ, ನಮ್ಮ ಮಕ್ಕಳು ಹಸುಕೂಸು ಆಗಿರುವಾಗಲೇ ಅವರಿಗಾಗಿ ನಾವು ಅಳಬೇಕಾಗಿತ್ತು. ನಮ್ಮ ಮಕ್ಕಳು ಇನ್ನೂ ಚಿಕ್ಕವರು, ಬಾಲಕರು ಆಗಿರುವಾಗಲೇ ಅವರಿಗಾಗಿ ಅಳಬೇಕಿತ್ತು. ನಮ್ಮ ಮಕ್ಕಳು ಯವನಸ್ಥರಾಗಿರುವಾಗಲೇ ಅವರಿಗಾಗಿ ಅಳಬೇಕಿತ್ತು. ಆಗ ಬಹಳ ಬ್ಯುಸಿಯಾಗಿದ್ದೆವು ನಾವು. ಉದ್ಯೋಗದಲ್ಲಿ ತೊಡಗಿದೆವು, ವ್ಯಾಪಾರದಲ್ಲಿ ತೊಡಗಿದೆವು, ಆತ್ಮೀಕತೆಯನ್ನು ಪಣವಾಗಿ ಇಟ್ಟೆವು, ದೇವರಿಗೂ ದೇವರ ಆಲಯಕ್ಕೂ ದೂರವಾಗಿ ಜೀವಿಸಿದೆವು. ಫಲಿತವಾಗಿ ಈ ದಿನ ಕೈಗಳು ಸುಟ್ಕೊಂಡಿವೆ. ಈಗ ಕೈ ಸುಟ್ಟಿದ್ದಕ್ಕೆ ಅಳ್ತಿದ್ದೇವೆ. ತಮ್ಮ ತಂಗಿಯಂದೇರೇ, ಇಂದಿನಿಂದಲೇ ಪ್ರಾರ್ಥನೆ ಜೀವಿತ ಅಭ್ಯಾಸ ಮಾಡಿಕೊಳ್ಳಿ.
ನೂತನವಾಗಿ ವಿವಾಹ ಜರುಗಿರುವ ದಂಪತಿಗಳೇ, ಇಂದಿನಿಂದಲೇ ಬೆಳಗಿನ ಮೊದಲ ಜಾವದಲ್ಲಿ ಎದ್ದು ನಿಮ್ಮ ಮಕ್ಕಳ ಸುತ್ತಲೂ ಪ್ರಾರ್ಥನೆಯ ಬೇಲಿ ಹಾಕಿಕೊಳ್ಳುವುದನ್ನು ಕಲಿಯಿರಿ. ಮಕ್ಕಳಿರುವಂತಹ, ಚಿಕ್ಕ ಮಕ್ಕಳಿರುವಂತಹ, ಯೌವನ ಮಕ್ಕಳಿರುವಂತಹ ಪೇರೆಂಟ್ಸ್, ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ಪ್ರಾರ್ಥನೆ ಮಾಡುವುದು ಆಶೀರ್ವಾದಕರವಾಗಿರುತ್ತೆ, ಕ್ಷೇಮಕರವಾಗಿರುತ್ತೆ. ಯೋಬನು ಹಾಗೆ ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡಿದ್ದರ ನಿಮಿತ್ತ ಯೋಬನಿಗಿರುವ ಸಂಪತ್ತಿನ ಸುತ್ತಲೂ, ಯೋಬನಿಗಿರುವಂತಹ ಆಸ್ತಿಯ ಸುತ್ತಲೂ, ಯೋಬನಿಗಿರುವಂತಹ ಕುಟುಂಬದ ಸುತ್ತಲೂ, ಮಕ್ಕಳ ಸುತ್ತಲೂ ದೇವ್ರೇನ್ ಮಾಡಿದ್ರು? ಬೇಲಿ ಹಾಕಿದ್ರು. ಕಾರಣ ಗೊತ್ತಾ? ಯೋಬನು ಉದಯದಲ್ಲಿಯೇ ಎದ್ದು ಪ್ರಾರ್ಥನೆ ಮಾಡುತ್ತಾ ಇದ್ದ. ಈ ದಿನ ನಮ್ಮ ಮಧ್ಯ ಆ ರೀತಿ ಯೋಬನ ಹಾಗೆ, ಆ ರೀತಿ ಯೋಕೆಬೇತಳ ಹಾಗೆ, ಅಂದರೆ ಮೋಶೆಯ ತಾಯಿಯ ಹಾಗೆ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಈ ದಿನ ನಾನು ತೀರ್ಮಾನ ತೆಗೆದುಕೊಳ್ತೇನೆ, ಮೋಶೆಯ ತಾಯಿಯ ಹಾಗೆ ನನ್ನ ಮಕ್ಕಳ ಸುತ್ತಲೂ ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಂಡು ಯಾವುದೇ ಅಪಾಯ, ಯಾವುದೇ ಆಪತ್ತು ನಮ್ಮ ಮಕ್ಕಳ ಜೀವಿತದಲ್ಲಿ ಬರದಂತೆ ಕಾಪಾಡಿಕೊಳ್ತೇವೆ. ಯೋಬನ ಹಾಗೆ ಮನೆಗೆ ಯಜಮಾನನಾಗಿ ನನ್ನ ಕುಟುಂಬಕ್ಕೆ ಅಪಾಯ ಬರಲಾರ್ದಂತೆ, ಮಕ್ಕಳಿಗೆ ಯಾವ ಅಪಾಯ ಬರಲಾರ್ದಂತೆ ನಾನು ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಳ್ತೇನೆ. ನನ್ನ ಜೀವಿತವನ್ನು ಸೈತಾನನು ದೋಚಿಕೊಳ್ಳಲಾರದಂತೆ ಬೆಳಗಿನ ಜಾವದಲ್ಲಿಯೇ ಎದ್ದು ನನ್ನ ಜೀವಿತವನ್ನು ಕರ್ತನಿಗೆ ಅರ್ಪಿಸಿಕೊಟ್ಟು ಆತನ ರೆಕ್ಕೆಯ ಅಡಿಯಲ್ಲಿ ನಾನು ಕ್ಷೇಮಕರವಾಗಿ ಜೀವಿಸುತ್ತೇನೆ. ಈ ದಿನ ಮೊದಲುಗೊಂಡು, ಅಂದರೆ ಇನ್ನೂ ಮೊಬ್ಬಾಗಿರುವಾಗಲೇ ಬೆಳಗ್ಗೆ 3 ಗಂಟೆಯಿಂದ 6 ಗಂಟೆಯ ಮಧ್ಯದಲ್ಲಿ ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ಪ್ರಾರ್ಥನೆ ಮಾಡುವುದಾದರೆ ಖಚಿತವಾಗಿ ದೇವರು ನಮ್ಮ ಮಧ್ಯೆ ಇಳಿದು ಬರ್ತಾರೆ, ನಮ್ಮ ಕುಟುಂಬವನ್ನು ಆಶೀರ್ವದಿಸ್ತಾರೆ, ನಮ್ಮ ಮಕ್ಕಳಿಗೆ ಕ್ಷೇಮ ಕೊಡ್ತಾರೆ. ಇದನ್ನು ನಂಬುವಂಥವರಿದ್ದೀರಾ? ಇದ್ರೆ ಕೈ ತೋರಿಸ್ತೀರಾ? ಹಾಗಾದರೆ ಈ ದಿನ ಮಾತು ಕೊಡ್ತೀರಾ? ಖಚಿತವಾಗಿ ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ನಾನು ಮೊಳಕಾಲೂರಿ ಪ್ರಾರ್ಥಿಸುತ್ತೇನೆ ಅನ್ನುವಂಥವ್ರು ಇರುವುದಾದರೆ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಪರಿಶುದ್ಧ ದೇವರೇ, ಮಕ್ಕಳನ್ನು ಪ್ರೀತಿಸಿದರೆ ಸಾಲೋದಿಲ್ಲ, ಅವರಿಗೋಸ್ಕರ ಪ್ರಾರ್ಥಿಸಬೇಕು. ಅವರ ಸುತ್ತಲೂ ಪ್ರಾರ್ಥನೆ ಎಂಬ ಬೇಲಿ ಹಾಕಿಕೊಳ್ಳಬೇಕು. ನಮ್ಮ ಕುಟುಂಬದ ಸುತ್ತಲೂ ದೇವರೇ ಪ್ರಾರ್ಥನೆಯ ಬೇಲಿ ಹಾಕಿಕೊಳ್ಳುವುದರ ಮೂಲಕ ದುಷ್ಟನಾಗಿರುವ ಸೈತಾನನು ಎಸೆಯುವ ಅಗ್ನಿ ಬಾಣಗಳಾಗಿರಬಹುದು, ಅವನು ಹುಟ್ಟು ಹಾಕುವ ಅಪಾಯಗಳಾಗಿರಬಹುದು, ಆಪತ್ತುಗಳಾಗಿರಬಹುದು, ಅವು ನಮ್ಮ ನೆರಳಿನ ಸಮೀಪಕ್ಕೂ ಬರಲಾರದೆ ಇರಬೇಕಾದರೆ ಪ್ರಾರ್ಥನೆಯ ಬೇಲಿ ನಾವು ಹಾಕಿಕೊಳ್ಳಬೇಕು. ಪ್ರಾರ್ಥನೆ ಮಾಡುವ ಕೃಪೆ ನಮಗೆ ದಯಪಾಲಿಸಿರಿ. ಉದಯದಲ್ಲಿಯೇ ಎದ್ದು, ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ನಿಮ್ಮ ಸನ್ನಿಧಿಯಲ್ಲಿ ಮೊಳಕಾಲೂರಿ ಅದ್ಭುತವಾದ ಆತ್ಮಿಕತೆ, ಅದ್ಭುತವಾದ ಅನುಭವವನ್ನು ಈ ಸಂದೇಶ ಕೇಳಿರುವ ಪ್ರತಿಯೊಬ್ಬರಿಗೂ ದಯಪಾಲಿಸಿರಿ. ದೇವರೇ, ನಿರ್ಲಕ್ಷ್ಯತನವನ್ನು, ಸೋಮಾರಿತನವನ್ನು, ನಿದ್ರೆ ಮಾಡುವುದನ್ನು ನಮ್ಮಿಂದ ದೂರ ಮಾಡಿರಿ.
ಮಕ್ಕಳನ್ನು ಪ್ರೀತಿಸಿದರೆ ಸಾಲೋದಿಲ್ಲ, ಅವರಿಗೋಸ್ಕರ ಪ್ರಾರ್ಥಿಸಬೇಕು, ನಮಗೋಸ್ಕರ ಪ್ರಾರ್ಥಿಸಿಕೊಳ್ಳಬೇಕು, ನಮ್ಮ ಕುಟುಂಬಕ್ಕೋಸ್ಕರ ಪ್ರಾರ್ಥಿಸಬೇಕು. ಅಷ್ಟು ಮಾತ್ರವಲ್ಲ, ದೇವರೇ, ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ನಿಮಗೋಸ್ಕರ ಆ ಮೋಶೆ ಯಾವ ರೀತಿ ದೊಡ್ಡ ನಾಯಕನಾದನೋ ಹಾಗೆಯೇ ದೇವರೇ, ನಮ್ಮ ಮಕ್ಕಳು ಕೂಡ ನಿಮ್ಮ ಕೈಯಲ್ಲಿ ಬಹು ಬಲವಾದ ಪಾತ್ರೆಗಳಾಗಿ, ದೊಡ್ಡ ನಾಯಕರಾಗಿ, ನಡೆಸುವಂಥವರಾಗಿ, ನಿಮ್ಮ ಸಾಧನಗಳಾಗಿ ನಮ್ಮ ಮಕ್ಕಳು ಹಾಗೆಯೇ ನಮ್ಮ ಕುಟುಂಬವು ದೇವರೇ ಉಪಯೋಗ ಆಗುವಂತೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಎಲ್ಲರಿಗೂ shalom. ನನ್ನ ಹೆಸರು ದುರ್ಗಾ. ಎಲ್ಲಿಯೂ ಸರಿಯ ವಾಕ್ಯ ಇಲ್ಲದೆ ವಾಕ್ಯದಿಂದ ಬಲ ಪಡೆದ ಸಮಯದಲ್ಲಿ ಟಿವಿ ಆನ್ ಮಾಡಿದಾಗ ಸತೀಶ್ ಕುಮಾರ್ ಅವರ ವಾಕ್ಯವನ್ನು ಕೇಳಿದೆವು. ಅರ್ಧ ಗಂಟೆ ವಾಕ್ಯ ಮುಗಿಯುವವರೆಗೂ ನಾವು ಕುಟುಂಬವಾಗಿ ನೋಡಿದೆವು. ಟಿವಿಯಲ್ಲಿ calvary ಸ್ವರವನ್ನು ನೋಡಿ ಮಂದಿರಕ್ಕೆ ಬಂದೆವು. ಇಷ್ಟು ವರ್ಷಗಳಿಂದ ಎಲ್ಲಿ ನಮಗೆ ಇಷ್ಟು ಒಳ್ಳೆ ವಾಕ್ಯವು ಸಿಗಲಿಲ್ಲ. ಅದ್ಭುತವಾದ ವಾಕ್ಯವನ್ನು ಕೇಳಿ ಬಲ ಹೊಂದಿದೆವು. ಎಷ್ಟೋ ಸಂತೋಷದಿಂದ ಉಬ್ಬಿ ಹೋದೆವು. ಎಷ್ಟೋ ಜನರು ನಶಿಸಿ ಹೋಗುವ ನಮ್ಮ ಹಾಗೆ ರಕ್ಷಿಸಲ್ಪಡಬೇಕೆಂದು calvary ಸ್ವರಕ್ಕೆ ಸಹಾಯ ಮಾಡಿದೆವು. ಈತನು ನನ್ನ ಚಿಕ್ಕ ಮಗನು. ಕುಡಿತದ ಚಟಗಳಿಗೆ ಬಲಿಯಾಗಿ ಮಾತು ಕೇಳುತ್ತಿರಲಿಲ್ಲ. ಎಲ್ಲರಿಗೂ ಎದುರಾಡುತ್ತಿದ್ದನು, ಕೆಲಸ ಮಾಡುತ್ತಿರಲಿಲ್ಲ. ಆ ಸಮಯದಲ್ಲಿ ನಮ್ಮೊಂದಿಗೆ ಜಗಳವಾಡಿ ಮನೆ ಬಿಟ್ಟು ಹೊರಟು ಹೋದನು. ಎಲ್ಲಿಗೆ ಹೋದನೋ ತಿಳಿಯದು, ಬದುಕಿದನೋ ತಿಳಿಯದು, ಸತ್ತನೋ ತಿಳಿಯದು. ಮಗನ ಅಡ್ರೆಸ್ ತಿಳಿಯದೆ ವರ್ಷದವರೆಗೂ ಹುಡುಕಿದೆವು, ಎಲ್ಲಿಯೂ ಮಗನು ಸಿಗಲಿಲ್ಲ. ಆ ನೋವಿನ ಸಮಯದಲ್ಲಿ calvary ಟೆಂಪಲ್ಗೆ ಬಂದೆವು ಅಳುತ್ತಾ. ಸರಿಯಾಗಿ ಅವತ್ತೇ ತಪ್ಪಿ ಹೋದಂತ ಮಗನ ಬಗ್ಗೆ ವಾಕ್ಯವನ್ನು ಹೇಳಿದರು. ಆಗ ನನ್ನ ಹೃದಯದಲ್ಲಿ ಇರುವ ಭಾರವನ್ನು ಕಡಿಮೆ ಆಯಿತು. ಎಷ್ಟೋ ಭಾರದಿಂದ ಬಂದ ನಾನು ಆ ವಾಕ್ಯವನ್ನು ಕೇಳಿ ಧೈರ್ಯಗೊಂಡೆನು.
ನನ್ನ ಹಾಗೆ ಎಷ್ಟೊಂದು ಜನರು ಹೀಗೆ ಅಳುತ್ತಿದ್ದಾರೋ, ಇಂಥ ಅನೇಕರಿಗೆ ಈ ಕಾರ್ಯಕ್ರಮವನ್ನು ಕೇಳಿ ಬಲ ಹೊಂದಬೇಕೆಂದು ಒಂದು ಕಾರ್ಯಕ್ರಮವನ್ನು ಬಲಪಡಿಸಿದ್ದೇನೆ. calvary ಸ್ವರಕ್ಕೆ ಸಹಾಯ ಮಾಡಿದ ತಕ್ಷಣ ವರ್ಷದಿಂದ ನನ್ನ ಮಗನು ಏನಾದನೋ ಎಲ್ಲಿ ಹೋದನೋ ತಿಳಿಯದಂಥ ಸ್ಥಿತಿಯಲ್ಲಿ ನನ್ನ ಮಗನು ಅಂದುಕೊಳ್ಳದ ಹಾಗೆ ನಮ್ಮ ಮನೆಗೆ ಮತ್ತೆ ಬಂದರು. ಸಂತೋಷವನ್ನು ತಡೆದುಕೊಳ್ಳದೆ ನನ್ನ ಮಗನನ್ನು ನಾವು ಅಪ್ಪಿಕೊಂಡು ಮನೆಯಲ್ಲಿ ಸೇರಿಸಿಕೊಂಡೆವು. ಆ ದೇವರನ್ನು ನನ್ನ ಮಗನಿಗೆ ಮತ್ತೆ ಮನೆಗೆ ಕರೆದುಕೊಂಡು ಬಂದಿದ್ದಕ್ಕಾಗಿ ದೇವರಿಗೆ ಕೃತಜ್ಞತಾಸ್ತುತಿ ಅರ್ಪಿಸಿ ಮತ್ತೊಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದೆನು. ನನ್ನ ಮಗನು ಮನೆಗೆ ಬಂದಾಗ ನನ್ನೊಂದಿಗೆ ನನ್ನ ಮಗನನ್ನು ಮಂದಿರಕ್ಕೆ ಕರೆದುಕೊಂಡು ಬಂದೆನು. ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ನನ್ನ ಮಗನು ಈಗ ಬದಲಾದನು. ನಾನು ಪಡೆದುಕೊಂಡ ದೇವರ ಪ್ರೀತಿಯನ್ನು ಎಷ್ಟೋ ಜನರು ಹೊಂದಿಕೊಳ್ಳಬೇಕೆಂದು ಇಲ್ಲಿವರೆಗೂ 10 ಕಾರ್ಯಕ್ರಮಗಳಿಗೆ ಸಹಾಯ ಮಾಡಿದ್ದೆವು. ಇಷ್ಟು ಸಾರಿ ದೇವರ ವಾಕ್ಯಕ್ಕೆ ಸಹಾಯ ಮಾಡದಕ್ಕಾಗಿ ಶ್ರೀಮಂತಳು ಅಲ್ಲ, ಒಳ್ಳೆ ಉದ್ಯೋಗವೂ ಇಲ್ಲ, ಆಸ್ತಿ ಕೂಡ ಇಲ್ಲ. ನಾನು ಕೇವಲ ಮನೆ ಮನೆಗೆ ಹೋಗಿ ಇಸ್ತ್ರಿ ಬಟ್ಟೆಗಳನ್ನು ತೆಗೆದುಕೊಂಡು ರಾತ್ರಿ ಹಗಲು ಇಸ್ತ್ರಿ ಮಾಡಿ ರೂಪಾಯಿ ರೂಪಾಯಿ ಶೇಖರಿಸಿಟ್ಟು ಇಲ್ಲಿವರೆಗೂ 10 ಕಾರ್ಯಕ್ರಮಗಳಿಗೆ ನಾನು ಸಹಾಯ ಮಾಡುತ್ತಾ ಬಂದೆನು. ನಾನಾದರೂ ಕೊಳೆಯ ಬಟ್ಟೆಗಳನ್ನು ತೊಳೆದು ಶುಭ್ರ ಮಾಡುತ್ತೇನಾದರೂ ಮುದುರಿದ ಬಟ್ಟೆಗಳನ್ನು ಇಸ್ತ್ರಿ ಮಾಡಿ ಸರಿ ಮಾಡುತ್ತೇನೆ. ಆದರೂ ದೇವರಾದರೆ ಕೊಳೆ ಹಿಡಿದಂಥ ಹೃದಯಗಳನ್ನು ಶುದ್ಧಿ ಮಾಡುವ ಬಲ್ಲನು, ಕುಗ್ಗಿ ಹೋದವರನ್ನು ಚೆನ್ನಾಗಿ ನಿಲ್ಲಿಸಬಲ್ಲವನೆಂದು ನಾನು ಈ ವಾಕ್ಯವನ್ನು ನಂಬಿಕೆಯಿಂದ ಬಲಪಡಿಸುತ್ತಿದ್ದೇನೆ.
ನಮ್ಮನ್ನು ಯಾವಾಗಲೂ ವಾಕ್ಯದ ಮೂಲಕ ಎಷ್ಟೋ ಬಲಪಡಿಸುತ್ತಾ ಆತ್ಮೀಯವಾಗಿ ಸ್ಥಿರಪಡಿಸುತ್ತಿರುವ ದೈವಜನರಾದ p sathish kumar ಅವರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳು. ನಶಿಸಿ ಹೋಗುತ್ತಿರುವವರಿಗೆ ಸುವಾರ್ತೆಯನ್ನು ಸಾರಿದ ದೊಡ್ಡ ಧನ್ಯತೆಯನ್ನು ದೇವರು ನಮಗೆ ದಯಮಾಡಿದ್ದಕ್ಕಾಗಿ ನಾವು ಬದುಕಿರುವವರೆಗೂ ಈ ಧನ್ಯತೆಯನ್ನು ಮುಂದುವರಿಸುತ್ತೇವೆ.
ಇಂತಹ ಕೃಪೆಯನ್ನು ಅನುಗ್ರಹಿಸಿದ ದೇವರಿಗೆ ಮಹಿಮೆಯುಂಟಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.